ಆಗ್ಲಿಕ್ಕೆ ಹೇಳಿಲ್ಲ ಅವರು.
ಪ್ರತ್ಯೇಕ ರಾಜ್ಯದ ಬಗ್ಗೆನೇ ಈ ಅಧಿವೇಶನದಲ್ಲಿ ಧ್ವನಿಯನ್ನು ಎತ್ತುತ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ರಾಜು ಕಾಗೆ ಅವರ ನೇತೃತ್ವದಲ್ಲಿ 8ನೇ ತಾರೀಕು ಬೆಳಗಾವಿಯಲ್ಲಿ 26 ಜನ ಶಾಸಕರು ಚರ್ಚೆಯನ್ನು ಮಾಡಿ 11ನೇ ತಾರೀಕಿನಂದು ಇದೇ ವಿಷಯವನ್ನು ಸಂಪೂರ್ಣವಾಗಿ ಚರ್ಚೆ ಮಾಡಲಿಕ್ಕೆ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ basangaudayatnal ಅವರು ಪತ್ರವನ್ನು ಬರೆದಿದ್ದಾರೆ.
ಪ್ರತ್ಯೇಕ ರಾಜ್ಯಕ್ಕಲ್ಲ.
ಅಲ್ಲ ಸರ್, ಈಗ ಅವ್ರು ಪ್ರತ್ಯೇಕ ರಾಜ್ಯಕ್ಕೆನ ಸಭೆ ಮಾಡೋದ್ರ ಅಂತ ಹೇಳಿದ್ನಲ್ಲ ಸರ್, 8ನೇ ತಾರೀಕಿನ ಸಭೆ ಮಾಡಿ
ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ, ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಪ್ರತ್ಯೇಕ ರಾಜ್ಯ ಹೇಳತ್ತೀರಿ, ಪ್ರತ್ಯೇಕ ರಾಜ್ಯದ್ದು, ಪ್ರತ್ಯೇಕ ರಾಜ್ಯದವ್ರು ಎಲ್ಲೂ ಹೇಳಿಲ್ಲ.
ಸರ್, ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆನ 11 ಜನ ಶಾಸಕರು ಅಗದಿ ಸ್ಪಷ್ಟವಾಗಿ ಪ್ರತ್ಯೇಕ ರಾಜ್ಯದ ಧ್ವನಿಯನ್ನು ಎತ್ತಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. 8ನೇ ತಾರೀಕಿನ ಅವರ ಎಲ್ಲ 26 ಜನ ಶಾಸಕರ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಮುಂದಿನ ಕಲಾಪದಲ್ಲಿ ಅವರು ಭಾಳ ಸ್ಪಷ್ಟವಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಬೆಳಗಾವಿ ಸರ್ ಲಿಸ್ಟ್ ರೀ
ಯಾವಾಗ ಡಿಸೆಂಬರ್ 8ಕ್ಕೆ ಚರ್ಚೆ ಮಾಡ್ತಾರೋ 11ಕ್ಕೆ ಮಾಡ್ತಾರೆ?
11ನೇ ತಾರೀಕಿಗೆ ಸರ್. 8ನೇ ತಾರೀಕಿಗೆ ಅವರೆಲ್ಲ ಸಭೆ ಮಾಡ್ತಾರೆ ಸರ್, ರಾಜು ಕಾಗೆ ಅವ್ರ ನೇತೃತ್ವದಲ್ಲಿ.
ತೋರಿಸಿದ್ರು.
ಸರ್, ನಿಖಿಲ್ ಕತ್ತಿ ಅವರು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಒಂದು ಸದನದಲ್ಲಿ ಮೊಟ್ಟ ಮೊದಲು ಕೂಗನ್ನು ಎತ್ತಿರುವಂಥ ಉಮೇಶ್ ಕತ್ತಿಯವರ ಸುಪುತ್ರರು ನಿಖಿಲ್ ಕತ್ತಿಯವರು ಈ ಒಂದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕಾಗಿ ಧ್ವನಿಯನ್ನು ಎತ್ತಲಿದ್ದು, ರಾಜು ಕಾಗೆ ಅವರಂತೂ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು
ರಾಜಕ್ಕಾಗಿ.
ರಾಜು ಕಾಗೆ ಅವರು ಹೇಳಿನಲ್ಲ ಸರ್, ರಾಷ್ಟ್ರಪತಿಗಳಿಗೆ, ಪ್ರಧಾನಿಗಳಿಗೆ 4 ಜನರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಒಂದು ತಮ್ಮ ಗಮನಕ್ಕೆ, ಇಬ್ಬರು ಸರ್ ಬೆಳಗಾವಿಯಿಂದ. ಇನ್ನು ನಾವೇನು ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ ಅಂತಂದರೆ, ಏನು ಪ್ರತ್ಯೇಕ ರಾಜ್ಯದ ಕೂಗೇನು ಜನರ ಅಭಿಪ್ರಾಯ ಇದೆ, ಆ ಒಂದು ಕೂಗಿಗೆ ತಾವು ರಾಜಕೀಯ ಶಕ್ತಿಯನ್ನು ತುಂಬಬೇಕು ಅನ್ನುವಂಥದ್ದು ನಮ್ಮ ವಿನಂತಿ.
ನಮ್ಮಲ್ಲಿ.
ನಾವು ಮತ್ತೊಂದು ಸದೃಢ ಕನ್ನಡ ನಾಡನ್ನು ನಿರ್ಮಾಣ ಮಾಡುವಲ್ಲಿ ತಾವೆಲ್ಲರೂ ಕೂಡ ಒಗ್ಗೂಡಬೇಕು, ಪಕ್ಷಾತೀತವಾಗಿ ಬೆಂಬಲಿಸಬೇಕು. ಈ ಮೂಲಕ ನಾವು ಉತ್ತರ ಕರ್ನಾಟಕ ಹೋರಾಟ ಸಮಿತಿಯವರು ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ನಾವು ಬರುವ ಚಳಿಗಾಲ ಅಧಿವೇಶನದಲ್ಲಿ ಎಲ್ಲ ವಿದ್ಯಾರ್ಥಿಗಳ ಸಂಘಟನೆಯವರನ್ನ ಒಗ್ಗೂಡಿಸಿಕೊಂಡು, ಈಗಾಗಲೇ ರೈತ ಸಂಘದವರು ಚೂಣಪ್ಪ ಪೂಜಾರಿ ಅವರು ಮತ್ತು ಗೌರವಾಧ್ಯಕ್ಷರಾಗಿರುವಂಥ ಶಶಿಕಾಂತ್ ಗುರೂಜಿಯವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಉತ್ತರ ಕರ್ನಾಟಕ ಹೋರಾಟ ಸಮಿತಿಗೆ ಪ್ರತ್ಯೇಕ ರಾಜ್ಯ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಾವು ಕೂಡ ಸಕ್ರಿಯವಾಗಿ ಭಾಗಿಯಾಗ್ತೇವೆ. ಮುಂದಿನ ಪ್ರತ್ಯೇಕ ರಾಜ್ಯದ ಹೋರಾಟದ ಪರವಾಗಿ ನಾವು ಪ್ರತಿ ಹೆಜ್ಜೆಯಲ್ಲೂ ಇರ್ತೇವೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಕೂಡ ಮತ್ತು ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರಾರಂಭದಲ್ಲಿ ಅವರು ಈ ನಾಡನ್ನು ಒಡಿತೀರಿ ಒಂದು ಅಂಧಶ್ರದ್ಧೆಯಿಂದ ಒಂದು ವಿರೋಧವನ್ನು ಮಾಡ್ತಾ ಇದ್ರು. ಇವತ್ತು ಅವ್ರಿಗೂ ಕೂಡ ಮನವರಿಕೆಯಾಗಿದೆ. ನಮ್ಮ ಭಾಗ ನಾವು ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಿದವರು, ನಾವೇನು ಬೇರೆ ದೇಶಕ್ಕೆ ಹೋಗೋದಿಲ್ಲ, ನಾವೇನು ಬೇರೆ ರಾಜ್ಯಕ್ಕೆ ಪ್ರತ್ಯೇಕ ರಾಜ್ಯ ಆದ ಕೂಡಲೇ ಕನ್ನಡಕ್ಕೆ ಧಕ್ಕೆ ಆಗೋದಿಲ್ಲ ಅನ್ನೋಂಥ ಮನವರಿಕೆಯನ್ನು ಮಾಡಿಕೊಂಡು ಈ ಭಾಗದ ಯುವಕರಿಗಾಗಿ, ರೈತರಿಗಾಗಿ, ಎಲ್ಲ ಭಾಗದ ಜನರ ಶ್ರೇಯೋಭಿವೃದ್ಧಿಗಾಗಿ ಪ್ರತ್ಯೇಕ ರಾಜ್ಯವನ್ನು ಕೇಳ್ತಾ ಇರುವುದನ್ನು ಎಲ್ಲ ಪ್ರಾಜ್ಞರು ಅರ್ಥ ಮಾಡಿಕೊಂಡು ಬೆಂಬಲಿಸ್ತಾ ಇದ್ದಾರೆ. ಇನ್ನು ನಮ್ಮ ಮಲ್ಲಿಕಾರ್ಜುನ್ ಜಗಜಿಂಪಿ ಅವರು, ಅಡ್ವೇಶನ ಇಟ್ಗೆ ಅವರು ಎಲ್ಲರೂ ಕೂಡ ತಮ್ಮ ತಮ್ಮ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ತಾವು ಅವಕಾಶವನ್ನು ಮಾಡಿಕೊಡ್ಬೇಕಂತ ತಿಳ್ಕೊಂಡು
ಅಲ್ಲ, ಈಗ ಅಧಿವೇಶನ ಟೈಮಲ್ಲಿ ಯಾವ್ದು ಏನು ಪ್ರತಿಭಟನೆ ಅದು ಮಾಡ್ತೀರಿ ಡಿಮಾಂಡ್ ಸಲುವಾಗಿ?
ಮಾಡ್ತೀವಿ ಸರ್.
ಯಾವ ಡೇಟ್ ಫಿಕ್ಸ್ ಮಾಡ್ತಾರೆ?
ಸರ್, ಅವರು ಅದನ್ನು ಅಲಾಟ್ ಮಾಡೋದು DC ಆಫೀಸ್ನವ್ರು ಮಾಡ್ತಾರೆ ಸರ್. ಪೊಲೀಸ್ ಕಮಿಷನರ್ ನಾವು ಮನವಿಯನ್ನು ಕೊಡ್ತೀವಿ. ಈಗ ಬಹುಶಃ ಅವರು ಒಂದು ದಿನ ಅವಕಾಶ ಕೊಡ್ತಾರೆ ಅಂತ ಕಾಣಿಸ್ತದೆ. ತಾವು ಅದನ್ನೇನ ಯಾವ ರೀತಿ ಬಿತ್ತರಿಸ್ತಿರೋ ಗೊತ್ತಿಲ್ಲ. ಬಹುಶಃ ಆ ಒಂದು ಅಧಿಕಾರವನ್ನು ವಿಕೇಂದ್ರೀಕರಣ ಅಥವಾ ಆ ಸ್ಥಳಾಂತರ ಮಾಡಬೇಕು ಅನ್ನೋದಾದ್ರೆ ಬಹುಶಃ ನಾವಿನ್ನು ಬೆಂಗಳೂರಿನ ವಿಧಾನಸೌಧವನ್ನು ಧ್ವಂಸಗೊಳಿಸಿದರೆ ಮಾತ್ರ ಅವರು ಬಹುಶಃ ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾರೆ ಅನ್ನುವಂಥ ಒಂದು ಕೆಟ್ಟ ವಿಚಾರವನ್ನು ಮಾಡುವಂಥ ಒಂದು ನಮಗೆ ಪರಿಸ್ಥಿತಿ ಒದಗಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, 2019ರಲ್ಲಿ ಆದೇಶ ಆಗಿದೆ, ಉತ್ತರ ಕರ್ನಾಟಕ ಭಾಗದ ಜನರಿಗೆ ಸಂಬಂಧಪಟ್ಟಂಥ 10 ಕಚೇರಿಗಳು, ಅವರಿಗೆ ಅತ್ಯಂತ ಅವಶ್ಯಕತೆ ಇರುವಂಥ ಕಚೇರಿಗಳು, ನಮ್ಮ ಭಾಗದ ಜನರಿಗೆ ಸಂಬಂಧಪಟ್ಟಂಥ ಕಚೇರಿಗಳು ಸ್ಥಳಾಂತರ ಆಗಲಿ ಅಂದರೂ ಕೂಡ ಒಂದೂ ಕಚೇರಿಗಳು ಸ್ಥಳಾಂತರ ಆಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ಭಾಗದ ಎಷ್ಟು ಹೋರಾಟಗಳಾದ ನಂತರ ಇತ್ತೀಚೆಗೆ ಕಲ್ಯಾಣ ಕರ್ನಾಟಕ ಪ್ರಾಧಿಕಾರವನ್ನು, ಸಚಿವಾಲಯವನ್ನು ಸ್ಥಾಪನೆ ಮಾಡಿದರು. ಅಂದರೆ ಪ್ರತಿಯೊಂದನ್ನು ಕೂಡ ನಾವು ಹೋರಾಟವನ್ನು ಮಾಡಬೇಕು. ಹಾಗಾಗಿ ನಮಗೆ ಪ್ರತಿಯೊಂದನ್ನು ಕೇಳಿ ಪಡೆಯುವಂಥ ಭಿಕ್ಷುಕರ ಥರ ನಾವು ಬದುಕೋದು ಬೇಡ, ಸ್ವಾಭಿಮಾನದಿಂದ ಬದುಕಬೇಕು ಅನ್ನುವಂಥದ್ದು. ತಮಗೆ ಗೊತ್ತಿರಲಿ, ಈ ನಾಡಿನ ನದಿ ಜೀವನದಿ ಕಾವೇರಿ ಅಂತ ಕರೀತಾರೆ ಅವರು. ಆದರೆ ಕಾವೇರಿಗಿಂತೂ ನಮ್ಮ ಕೃಷ್ಣಾ ನದಿ 3 ಪಟ್ಟು ದೊಡ್ಡದೈತಿ. ನಮ್ಮಲ್ಲಿ ಯಥೇಚ್ಛವಾಗಿ ಎಲ್ಲ ಸಂಪನ್ಮೂಲಗಳು, ನೆಲ ಸಂಪನ್ಮೂಲ, ಜಲ ಸಂಪನ್ಮೂಲ, ಮಾನವ ಸಂಪನ್ಮೂಲ, ಖನಿಜ ಸಂಪನ್ಮೂಲ ಎಲ್ಲವೂ ಇವೆ. ಏನಿಲ್ಲ ಅಂತ ಕೇಳ್ರಿ, IT BT ಕಂಪನಿಗಳು ಇಲ್ಲ, ಅವುಗಳನ್ನು ಅವರು ಸ್ಥಾಪನೆ ಮಾಡಿಲ್ಲ, ಮಾಡುವುದೂ ಇಲ್ಲ. ಹಾಗಾಗಿ ನಮ್ಮ ಭಾಗದಲ್ಲಿರುವಂಥ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಬಳಸಿಕೊಂಡು ಸಮೃದ್ಧ ನಾಡನ್ನು ಕಟ್ಟೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇವೆ. ಇನ್ನು ಮುಂಬರುವ ದಿನಮಾನಗಳಲ್ಲಿ ಪ್ರತ್ಯೇಕ ರಾಜ್ಯಕ್ಕಾಗಿ ನಾವು ಯಾವುದೇ ತ್ಯಾಗ ಬಲಿದಾನಕ್ಕೂ ಸಿದ್ಧರಾಗ್ತಾ ಇದ್ದೇವೆ, ಉಗ್ರ ಹೋರಾಟಕ್ಕೂ ಸಿದ್ಧರಾಗ್ತಾ ಇದ್ದೇವೆ, ಕ್ರೂರವಾದ ಹೋರಾಟಕ್ಕೂ ನಾವು ಸಿದ್ಧರಾಗ್ತಾ ಇದ್ದೇವೆ.
ತೆಲಂಗಾಣ ಮಾದರಿಯ ಹೋರಾಟವನ್ನು ನಾವು ಮಾಡಲಿಕ್ಕೂ ಸಿದ್ಧರಿದ್ದೇವೆ. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡಬಾರದು. ನಮ್ಮ ಭಾಗವನ್ನು ವಿಭಜನೆಯನ್ನು ಮಾಡಿ ನಮಗೆ ನೆಮ್ಮದಿಯಿಂದ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು. ತಾವು ಇನ್ನೊಂದು ವಿಶೇಷವಾದ ವಿಷಯವನ್ನು ಗಮನಿಸಬೇಕು. ಮೈಸೂರಿನಲ್ಲಿ ಮರಿಮಲ್ಲಯ್ಯ ಅನ್ನುವಂಥ ಒಬ್ಬ ಸಂಘಟನಾ ಮುಖ್ಯಸ್ಥರು ಮೈಸೂರು ಪ್ರತ್ಯೇಕ ರಾಜ್ಯ ರಚನಾ ಸಮಿತಿಯನ್ನು ನಿರ್ಮಾಣ ಮಾಡಿಕೊಂಡು ಪ್ರತ್ಯೇಕ ರಾಜ್ಯಕ್ಕಾಗಿ, ಮೈಸೂರು ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಅದನ್ನು ಉತ್ತರ ಕರ್ನಾಟಕ ಹೋರಾಟ ಸಮಿತಿಯವರು ಪ್ರಾಂಜಲ ಮನಸ್ಸಿನಿಂದ ಸ್ವಾಗತವನ್ನು ಮಾಡ್ತೇವೆ. ಅವರು ಪ್ರತ್ಯೇಕ ರಾಜ್ಯವನ್ನು ಮಾಡಿಕೊಳ್ಳಿ.
Okay sir, okay.
Sir, ಒಂದಿಟ್ಟು ಹೇಳ್ತೀನಿ.